ಈ ಹಗರಣನ ಹೊರಗೆ ತರೋಕ್ಕೆ ನಮ್ಗೆ ಯಾರೂ ಸಹಕಾರನೇ ಕೊಡ್ತಾ ಇಲ್ವಾ? ಯಾಕೆ ನೀವೇನಾದರೂ ಮಿಂಗಲ್ ಆಗ್ಬಿಟ್ಟಿದ್ದೀರಾ ಏನು? ನನಗೆ ಅರ್ಥ ಆಗ್ತಾ ಇಲ್ಲ. ಇಡೀ ಚೆಸ್ಕಾಂ ಇಲಾಖೆ ಒಂದೇ ಒಂದು, ಈ ಚೆಸ್ಕಾಂ ಇಲಾಖೆಗೆ ಎಷ್ಟು ನಷ್ಟ ಆಗಿದೆ ಅಂದರೆ ಚೆಸ್ಕಾಂ ಇಲಾಖೆಗೆ ನೇರ ನಷ್ಟ ಆಗಲ್ಲ, ನಮ್ಮ ಸರ್ಕಾರಕ್ಕೆ ನಷ್ಟ ಆಗಿದೆ. ಆ ನಷ್ಟ ಆಗಿರೋದ್ರ ಬಗ್ಗೆನೂ ಯಾರೂ ಕ್ರಮ ತಗೋತಾ ಇಲ್ಲ. ಯಾಕೆ? ಏನಾಗಿದೆ? ಏನು ನಡೀತಾ ಇದೆ ಇಲ್ಲಿ? ಅಂದರೆ ಸರಿಯಾದ ದಾರಿಲಿ ಹೋಗೋರ್ದೇ ಸರಿ ಇಲ್ವಾ, ಅಥವಾ ನೀವು ಮಾಡ್ತಾ ಇರೋದೇ ಸರಿ ಇಲ್ವಾ? ಏನು ನಮ್ಗೆ ಅರ್ಥನೇ ಆಗ್ತಿಲ್ಲ. ಚಾಪಕಾಗದ ಹಗರಣ ತುಂಬ ಸೀರಿಯಸ್ ಆಗಿದೆ, ಅದು ಒಂದು ಪಕ್ಕಕ್ಕೆ. KEB ಅವ್ರದ್ದು ದಿನನಿತ್ಯ ಹಗರಣ ಇದೆ. ಆ ಕೆಲಸ ನಾನೇ ಮಾಡ್ತಾ ಇದ್ದೀನಿ ಅನ್ನೋದಕ್ಕೆ ದಾಖಲಾತಿ. ಚೀಫ್ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರು 2020ನೇ ಇಸ್ವಿಲಿ ಸಂಜಯ್ ಎಲೆಕ್ಟ್ರಿಕಲಿಂದ ಮೂವ್ ಆಗಿದೆ ಅಂತ ಕೊಟ್ಟಿದೆ, ಎಂಡಾರ್ಸ್ಮೆಂಟ್ ಕೊಟ್ಟಿದೆ ನೋಡಿ. ಅದ್ರ ಕಾಗದ ಪತ್ರಗಳು ದಯವಿಟ್ಟು ಇದನ್ನು ತೋರಿಸಿ. ನಮ್ಮ ಚೀಫ್ ಇಂಜಿನಿಯರ್ ಆಗ್ಬೋದು, ವಿಜಿಲೆನ್ಸ್ನವ್ರು ಆಗ್ಬೋದು, ಇದನ್ನೆಲ್ಲ ನೋಡಬೇಕು. ಆ ಕೆಲಸ ನನಗೆ ಟೆಂಡರ್ ಆಗಿತ್ತು, ಅಂದರೆ ಸಬ್ ಟೆಂಡರ್ ನನಗೆ ಆಗಿತ್ತು, ನಾನೇ ಮುಂದುವರಿಸ್ತಿದ್ದೆ, ಇವತ್ತಿಗೂ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಅನ್ನೋದು ಇಲ್ಲಿ ದಾಖಲಾತಿಗಳು ಹೇಳುತ್ತೆ. ಚೀಫ್ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ಗೆ ಅನುಮೋದನೆ ಕೋರಿ ನಾನೇ ಅಪ್ಲೈ ಮಾಡಿದ್ದೀನಿ. ಆ ಫೈಲ್ ಹಿಡ್ಕೊಂಡು ಓಡಾಡಿ ಅಕ್ನಾಲೇಜ್ಮೆಂಟು ನಾನು ಎಲ್ಲೆಲ್ಲಿ ಹಿಡ್ಕೊಂಡು ಓಡಾಡಿದ್ದೀನಿ ಅನ್ನೋದಕ್ಕೆ, ಎಲ್ಲೆಲ್ಲಿ ಸಬ್ಮಿಟ್ ಮಾಡಿದ್ದೀನಿ ಅನ್ನೋದಕ್ಕೆ, ವಾಚ್ಮ್ಯಾನ್ ಕೆಲಸ ಮಾಡ್ಕೊಂಡು ನಾನು ಮಾಡಿರೋದು ಅಕ್ನಾಲೇಜ್ಮೆಂಟ್ಗಳು ತಗೊಂಡಿರೋವಂಥ ಅಕ್ನಾಲೇಜ್ಮೆಂಟು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ನೋಡಿ. ಇಲ್ಲೇ ಇದೆ ಅಕ್ನಾಲೇಜ್ಮೆಂಟು. 25/9/2020ರಲ್ಲಿ ನಡೆದಿರೋಂಥ ಘಟನೆಗಳು ಅಕ್ನಾಲೇಜ್ಮೆಂಟು. ಅಂದರೆ ಫೈಲು ಅವ್ರವ್ರ ಕಚೇರಿಗೆ ಸಬ್ಮಿಟ್ ಮಾಡ್ತೀನಿ, ಎಲ್ಲ ಕಡೆಯಿಂದ ಅನುಮೋದನೆ ಆಗಿ ಬರುತ್ತೆ. ಇಲ್ಲಿಂದ ಫೈಲ್ ಎಲ್ಲಿಗೆ ಹೋಯಿತು ಅನ್ನೋದು ನನ್ನ ಪ್ರಶ್ನೆ. ಇವನು ಎಂಥ ಕಳ್ಳ ಇರಬೇಕು ಇವನು? ಒಬ್ಬ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಂಜುನಾಥ್ ಅನ್ನೋ ವ್ಯಕ್ತಿ ಎಂಥ ಕಳ್ಳ ಅಂದರೆ ಡಿಪಾರ್ಟ್ಮೆಂಟ್ ರೆಸಿಪ್ಟ್ನ ಫೇಕ್ ಮಾಡ್ತಾನೆ. ಇದನ್ನು ಕೇಳೋದಕ್ಕೆ ಯಾರೂ ದಿಕ್ಕಿಲ್ವ ನಿಮ್ಮಲ್ಲಿ? ಹಿರಿಯ ಅಧಿಕಾರಿಗಳಿಗೆ ಹೇಳಿದ್ರೆ ನಾನು ಮೀಟಿಂಗಲ್ಲಿದ್ದೀನಿ, ನಾನು ಏನು ಮಾಡಬಾರದು ಮೀಟಿಂಗ್ ಮಾಡಿ ಏನ್ರಿ ಜನಗಳಿಗೆ ನೀವು ಉದ್ಧಾರ ಮಾಡ್ತಾ ಇರೋದು? ಪಾಪ ಜನ ಸಾಯ್ತಾವ್ರೆ ನೋಡಿ. ಇದರಲ್ಲಿ ಅಂಥದ್ದು ರಾಜೀವ್ ನಗರದಲ್ಲಿ ಸಾವಿರಾರು ಮನೆಗಳಿಗೆ ಇವತ್ತಿಗೂ ಹೇಳ್ತಾರೆ ನಮ್ಮ ಸರ್ಕಾರನೇ ಈಗ ಹೆಲ್ಪ್ ಮಾಡ್ತಾ ಇದೆ. ಅಂಥದ್ರಲ್ಲಿ ಇವತ್ತಿಗೂ ಯಾರಿಗೂ ಕರೆಂಟ್ ಇಲ್ಲ. ಸಾವಿರಾರು ಮನೆಗಳಿಗೆ 100 ಸರ್ವೆ ನಂಬರ್ಗಳಿಗೆ ಪವರ್ ಸಪ್ಲೈ ಕೊಡಬೇಡಿ ಅಂತ ಯಾರೋ ಒಬ್ಬರು ಲೆಟ್ರ್ ಬರೆದಿದ್ದಾರೆ ಮುಡಾದಿಂದ. ಅಂದರೆ ಅವ್ರಿಗೆ ಕರೆಂಟೇ ಕೊಡಂಗಿಲ್ವಾ ನೀವು? ಮೂಲಭೂತ ಸೌಕರ್ಯ ಕೊಡಂಗೇ ಇಲ್ವಾ? ಇವೆಲ್ಲ ತಪ್ಪಲ್ವಾ ನೀವು ಮಾಡ್ತಾ ಇರೋದು? ನಾವು ಏನಾದ್ರು ಕೇಳಕ್ಕೆ ಬಂದರೆ ನಮ್ಮನ್ನ ಸೌರಿ ಆಚೆ ಕಳಿಸ್ತೀರಿ. ಅಂದರೆ ಸೌರಿ ಅಂದರೆ ಮೆಲ್ಲಿಗೆ ಸಮಾಧಾನ ಮಾಡಿ ಕಳಿಸ್ತೀರಿ, ಎಲ್ಲಿ ಗಲಾಟೆ ಮಾಡ್ಬಿಡ್ತಾರೋ ಏನು. ನೀವು ಮಾಡ್ತಾ ಇರೋದು ಅನ್ಯಾಯ ಅಲ್ವಾ? ಒಬ್ಬ AW ಅವ್ನಿಗೆ ಏನ್ರಿ ಅಧಿಕಾರ ಇದೆ ಒಂದು ಮೆಗಾವಾಟ್ ಸರ್ವಿಸ್ ಕೊಡೋದು? ಅದು ಸ್ಟೇಷನ್ ಫೀಸಿಬಿಲಿಟಿ ಇಲ್ಲ, ಆ ಪವರ್ ಸಪ್ಲೈ ಇಲ್ಲ, ಅಲ್ಲಿ ಕೊಡೋಂಥ ಸಾಮರ್ಥ್ಯ ಒಂದಿಲ್ಲ, ಕೇಳೋದಿಲ್ಲ, ಕೇಳಿದ್ರು ಬಿಸಾಕ್ಬಿಡುವ ಆ ಕಡೆ. ಆದರೆ ಈ ವ್ಯಕ್ತಿ ಹೆಂಗೆ ಅಂದರೆ ಗುತ್ತಿಗೆದಾರನ್ನ ಹತ್ರ ತಗೊಳ್ಳಲ್ಲ. ಸ್ಥಳ ಹೋಗಿ ಪರಿಶೀಲನೆ ಮಾಡಿದಾಗ ಅಲ್ಲೇ ಕನ್ಸ್ಯೂಮರ್ನ ಭೇಟಿಯಾಗಿ ಡೈರೆಕ್ಟ್ ಡೀಲ್ ಮಾಡ್ಕೊಂಬಿಡ್ತಾನೆ. ಈವರೆಗೂ ನಡ್ಕೊಂಬಂದಿದೆ, ನಡೆದಿರೋದಕ್ಕೆ ನನ್ನ ಹತ್ರ ಸಾಕ್ಷಿ ಆಧಾರ ಎರಡೂ ಇದೆ.
ಅಂದರೆ ನಂದೇ ಮೇಜರ್ ಇದೆ ನೋಡಿ. ಈ 977 KVAಗೆ 222 ಅಪ್ಲಿಕೇಶನ್ ಇರಬೇಕು. ಒಂದನ್ನು ತಗೊಂಡು ಸ್ಕ್ಯಾನ್ ಮಾಡಿ 65 ಅಪ್ಲಿಕೇಶನ್ ಮಾತ್ರ RTIನಲ್ಲಿ ನನಗೆ ವಿಶ್ವ ಮಾಡ್ತಾನೆ. ಸುಮಾರಿದ್ದಾರೆ, ಇವನ ವಿರುದ್ಧ ಯಾರೂ ಎದ್ದೇಳ್ತಾ ಇರಲಿಲ್ಲ. ಯಾಕೆ ಅಂದರೆ ಇವ್ರು ಏನು ಮಾಡ್ತಾರೆ, ಇವರು ಹಿಂದುಳಿದ ಜನ ಅಂತ ಇವನು ಬೇರೆ ಥರದಲ್ಲಿ ಡೈವರ್ಟ್ ಆಗ್ತಾನೆ.
ಅಂದ್ರೆ ನಿಮ್ದು RTI application ಹಾಕ್ದಾಗ ಕೊಟ್ಟಿರೋ ಡಾಕ್ಯುಮೆಂಟ್ ಕೂಡ ಫೇಕ್ ಅಂತ.
ಆ ಭಯ. ಫೇಕು 100, ನಾನು ಅದನ್ನೇ ನಿಮ್ಗೆ ಅಷ್ಟೊತ್ತಿಂದ ಹೇಳ್ತಾ ಇದ್ದೀನಿ, ಫೇಕ್, ಪಕ್ಕಾ ಫೇಕ್.
RTI ಹೆಂಗೆ ಬೇಕು?
ಡಿಪಾರ್ಟ್ಮೆಂಟ್ ರಸೀದಿನೇ ಫೇಕ್ ಮಾಡಿದ್ದಾನೆ, ಎಡಿಟಿಂಗ್ ಮಾಡಿ. 2020ನೇ ಇಸ್ವಿಲಿ ನಾನು ಕಟ್ಟಿ ರಿಜಿಸ್ಟರ್ ಮಾಡಿರೋಂಥ ಒರಿಜಿನಲ್ ರೆಸಿಪ್ಟ್ ನನ್ನ ಹತ್ರ ಇದೆ. ಸೊ ಇವನು ಯಾವುದೋ ಒಂದನ್ನು ತಗೊಂಡು ಎಡಿಟಿಂಗ್ ಮಾಡಿ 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 65 ರೆಸಿಪ್ಟ್ ಕೊಡ್ತಾನೆ ನನಗೆ. ನನಗೆ ಕೊಡಬೇಕಾಗಿರೋದು 222, 65 ರೆಸಿಪ್ಟ್ ಕೊಡ್ತಾನೆ RTIನಲ್ಲಿ.
ಅಂದ್ರೆ ನೀವು ಕಟ್ಟಿರೋ ಹಣದ ರಸೀದಿ ಕೂಡ RTI ನಲ್ಲಿ ಇಲ್ಲ?
ಇಲ್ಲ, ಒಂದೂ ಇಲ್ಲ, ಒಂದೂ ಇಲ್ಲ.
ಒಂದು ಇಲ್ಲ.
ನಾನು ಮಾಡಿರೋಂಥದ್ದು ಆನ್ಲೈನಲ್ಲಿ ಇವತ್ತಿಗೂ ಗಣಕಯಂತ್ರದಲ್ಲಿ ದಾಖಲಾಗಿದೆ, ಇವತ್ತಿಗೂ ದಾಖಲಾಗಿದೆ, ಅಲ್ಲೇ ಇದೆ. ಆ ಡಾಕ್ಯುಮೆಂಟ್ಸು ಇವನು ಕೊಡೋಕ್ಕಾಗಲ್ಲ, ಕೊಟ್ಟರೆ ನಾನು ಅಂತ ಗೊತ್ತಾಗ್ಬಿಡುತ್ತಲ್ಲ, ಇವರು ಗುತ್ತಿಗೆದಾರರು, ಮೂಲ ಗುತ್ತಿಗೆದಾರರು ಅಂತ. ಅದನ್ನು ಕೊಡ್ದೇನೆ ಇವನು ಏನು ಮಾಡ್ತಾನೆ, ಇವ್ರದೇ ಆದ ಗುತ್ತಿಗೆದಾರನ ತಯಾರಿ ಮಾಡಿ ಅವ್ರ ಮೂಲಕ ಯಾವುದೋ ಒಂದು ಎಡಿಟಿಂಗ್ ಮಾಡಿ ಅದನ್ನು 65 ರೆಸಿಪ್ಟ್ ಮಾಡ್ತಾನೆ. ಎಡಿಟಿಂಗ್ ಮಾಡಿ ಒಬ್ಬ ಅಧಿಕಾರಿ ಈ ಕೆಲಸ ಮಾಡಿರೋದು ಇತಿಹಾಸದಲ್ಲಿ ಇದೇ ಮೊದಲನೇ ಬಾರಿ ನಾನು ನೋಡಿರೋದು.
RTI.